ಕ್ರಿಮಿನಲ್ ಆರೋಪಗಳ ಮೇಲೆ ಪಿಎಂ, ಸಿಎಂ ಹಾಗೂ ಸಚಿವರ ಪದಚ್ಯುತಿ ಕಾಯ್ದೆ ಸಂಸತ್ನಲ್ಲಿ ಜಾರಿಯಾಗಿದೆ. ಈ ವಿಚಾರ ಕುರಿತು ತುಮಕೂರಿನಲ್ಲಿ ಕಾಂಗ್ರೆಸ್ ಶಾಸಕ ರಂಗನಾಥ್ ಪ್ರತಿಕ್ರಿಯಿಸಿದ್ದಾರೆ. ಪ್ರಾದೇಶಿಕ ಪಕ್ಷಗಳ ಮುಖಂಡರು ಸಿಎಂ ಆದಂತ ಸಂದರ್ಭದಲ್ಲಿ ಪೊಲೀಸ್ ಕೇಸ್ ಹಾಕಿ ನಿಮ್ಮ ಮೇಲೆ ಎಫ್ಐಆರ್ ಇದೆ, ಇನ್ನು ಹಲವು ಪುರಾವೆಗಳು ಇದೆ ಅಂತ ಹಿಂಬಾಗಿಲಿನಿಂದ ನೀವು ಮುಖ್ಯಮಂತ್ರಿಯವರನ್ನ ತೆಗೆಯುವ ಹುನ್ನಾರ ಇದು. ಕೇಂದ್ರದಲ್ಲಿ ಯಾರ ಕೈಯಲ್ಲಿ ಸರ್ಕಾರ ಇರುತ್ತೋ ಅವರು ಏಜೆನ್ಸಿಗಳ ದುರುಪಯೋಗ ಮಾಡೋ ಸಾಧ್ಯತೆ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂತಹ ಕಾಯ್ದೆ ದುರುಪಯೋಗ ಆಗಲಿದೆ. ಕಾಯ್ದೆಗೆ ರಾಹುಲ್ ಗಾಂಧಿ ಸೇರಿದಂತೆ ಇಂಡಿ ಒಕ್ಕೂಟ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದೆ ಅಂತ ಕೈ ಶಾಸಕ ರಂಗನಾಥ್ ವಾಗ್ದಾಳಿ ನಡೆಸಿದ್ರು. ಈಗಲೂ ವಿಧಾನಸಭಾ ಎಲೆಕ್ಷನ್ ನಡೆದ್ರೆ ನಿಸರ್ಗ ನಾರಾಯಣಸ್ವಾಮಿ ಗೆಲ್ತಾರೆ. ಕಾಂಗ್ರೆಸ್ ವಿರುದ್ಧ ನಾನು ಮೊದಲಿನಿಂದಲೂ ಕೂಡ ಪಕ್ಷ ಸಂಘಟನೆಯನ್ನ ಮಾಡ್ತಿದ್ದೀನಿ ಅಂತ ದೇವನಹಳ್ಳಿಯಲ್ಲಿ ಮಾಜಿ ಶಾಸಕ ಪುಟ್ಟರಾಜು ಹೇಳಿಕೆ ನೀಡಿದ್ರು. ನಮ್ಮ ಪಕ್ಷದಲ್ಲಿ ಕೆಲ ನಾಯಕರು ಉಂಡು ತೇಗಿ ತಿಂದು ಹೋದ್ರು. ನಮ್ಮ ಜೆಡಿಎಸ್ ಪಕ್ಷ ನಾಯಕರನ್ನ ತಯಾರಿ ಮಾಡುವಂತ ಫ್ಯಾಕ್ಟರಿ ಆಗಿದೆ. ರಾಜ್ಯಾದ್ಯಂತ ಹೊಸ ಅಲೆಯನ್ನ ತರುವಲ್ಲಿ ನಿಖಿಲ್ ಶ್ರಮಿಸ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದವರು ನಮ್ಮ ಕಾಲನ್ನ ಹಿಡಿದು ಮೈತ್ರಿ ಮಾಡಿಕೊಂಡಿತ್ತು, ಆದರೆ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತು ಅಂತ ವಾಗ್ದಾಳಿ ನಡೆಸಿದ್ರು. ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ಪ್ರತಾಪ್ ಸಿಂಹ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ನಾಡ ಹಬ್ಬ ದಸರಾ ಜಾತ್ಯತೀತ ಪ್ರತೀಕ ಅಲ್ಲ, ಧಾರ್ಮಿಕ ಆಚರಣೆ. ಬಾನು ಅವರಿಗೆ ತಾಯಿ ಚಾಮುಂಡಿ ಬಗ್ಗೆ ನಂಬಿಕೆ ಇದೆಯಾ? ಇನ್ನು ಭಕ್ತಿಯಾಗಿ ಎಲ್ಲಾದರೂ ತೋರಿಸ್ಕೊಂಡಿದ್ದಾರಾ? ಚಾಮುಂಡಿ ದಸರಾವನ್ನ ಭಕ್ತಿ ಭಾವದಿಂದ ಮಾಡೋದು, ಇದಕ್ಕೆ ಬಾನು ಮುಷ್ತಾಕ್ ಸೂಕ್ತವಾದಂತ ವ್ಯಕ್ತಿ ಆಗ್ತಾರಾ? ಇನ್ನು ಬಾನು ಅವರಿಗೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗಿ ಮಾಡಿ ಗೌರವ ಕೊಡಿ. ಧಾರ್ಮಿಕ ಆಚರಣೆಗೂ ಬಾನು ಮುಷ್ತಾಕ್ಗೂ ಏನು ಸಂಬಂಧ? ಬಾನು ಮುಷ್ತಾಕ್ ಮುಸ್ಲಿಂ ಧರ್ಮದವರು ಅಂತ ಪ್ರತಾಪ್ ಸಿಂಹ ಹೇಳಿದ್ದಾರೆ.
ಈಗ ಹೊರಬರ್ತಿರುವಂತಹ ಸತ್ಯ ಸಂಗತಿ ಏನಂತಂದರೆ, ಇದೆಲ್ಲ ಒಂದು ವ್ಯವಸ್ಥಿತವಾದಂಥ ಪಿತೂರಿ, ಧರ್ಮಸ್ಥಳದ ಹೆಸರಿಗೆ ಕಳಂಕವನ್ನು ಅಂಟು ಅಂಟಿಸುವಂತಹ ಒಂದು ದೊಡ್ಡ ಕಾನ್ಸ್ಪಿರಸಿ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಆ ಕಾನ್ಸ್ಪಿರಸಿಯ ಭಾಗವಾಗಿದ್ದಂಥವರು ಕೂಡ ಇವತ್ತು ನಮ್ಮನ್ನು ದುರ್ಬಳಕೆಯನ್ನು ಮಾಡ್ಕೊಂಡಿದ್ದಾರೆ, ಒತ್ತಾಯದಿಂದ ಹೇಳಿಕೆಯನ್ನು ಕೊಡಿಸಿದ್ದಾರೆ ಅಂತ ಅವರೇ ಬಂದು ಈಗ ಒಪ್ಕೊಳ್ತಾರೆ.
ದೇವನಹಳ್ಳಿ ಪಟ್ಟಣದಲ್ಲಿ ಅದ್ದೂರಿ ಜನತಾದಳ ಕಾರ್ಯಕ್ರಮ ನಡೆಸಲಾಯಿತು. ದೇವನಹಳ್ಳಿ ಮಾಜಿ ಎಂಎಲ್ಎ ನಿಸರ್ಗ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಬೃಹತ್ ಸಮಾವೇಶವನ್ನು ನಡೆಸಲಾಯಿತು. ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಜೆಡಿಎಸ್ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಸ್ವಾಮಿ ಗ್ರ್ಯಾಂಡ್ ಎಂಟ್ರಿ ಕೊಟ್ಟರು. ಜೆಡಿಎಸ್ನ ಕಾರ್ಯಕರ್ತರು ಹಾಗೂ ನಾಯಕರು ಸಾಥ್ ನೀಡಿದರು. ಅದ್ದೂರಿ ಸಮಾವೇಶದಲ್ಲಿ ಚಿಕ್ಕನಹಳ್ಳಿ ಶಾಸಕ ಸುರೇಶ್ ಬಾಬು, ಸಮೃದ್ಧಿ ಮಂಜುನಾಥ್, ಶಾಸಕ ರವಿಕುಮಾರ್ ಸೇರಿ ವಿವಿಧ ಜೆಡಿಎಸ್ ನಾಯಕರು, ದೇವನಹಳ್ಳಿಯ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಪ್ರೀತಿಸಿ ಮದುವೆಯಾದ ಪತಿಯನ್ನ ಕಬ್ಬಿಣದ ರಾಡ್ನಿಂದ ಹೊಡೆದು ಕೊಂದಿರುವಂತಹ ಇನ್ನಿಬ್ಬರ ಸಹಾಯನ ಕೂಡ ಪಡ್ಕೊಂಡಿರ್ತಾರೆ. ಮೃತದೇಹವನ್ನ ನದಿಗೆ ಎಸೆದಂತ ಪ್ರಕರಣದಲ್ಲಿ ಕೋರ್ಟ್ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಪತ್ನಿ ಹಾಗೂ ಆಕೆಗೆ ಸಹಾಯ ಮಾಡಿರುವಂತಹ ಓರ್ವನಿಗೆ ಮರಣದಂಡನೆ ಅನ್ನು ಶವವನ್ನ ಸಾಗಿಸೋದಕ್ಕೆ ನೆರವಾಗಿರುವಂತಹ ಇನ್ನೋರ್ವನಿಗೆ ಏಳು ವರ್ಷ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಿ ಭದ್ರಾವತಿಯ ನಾಲ್ಕನೆಯ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ತೀರ್ಪನ್ನು ನೀಡಿದೆ. ಭದ್ರಾವತಿ ಪಟ್ಟಣದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ನಡೆದಿರುವಂತಹ ಘಟನೆಯಲ್ಲಿ ಶಿಕ್ಷೆಗೆ ಒಳಗಾಗಿರುವಂತಹ ಲಕ್ಷ್ಮಿ ಎಂಬಾಕೆ ಇನ್ನು ಇಮ್ತಿಯಾಜ್ ಮಹಮ್ಮದ್ ಎನ್ನುವರನ್ನ ಗುಲ್ಬರ್ಗದಲ್ಲಿ ಪ್ರೀತಿಸಿ ಮದುವೆಯಾಗಿದ್ರು. ಆದ್ರೆ ಲಕ್ಷ್ಮಿಗೆ ಕೃಷ್ಣಮೂರ್ತಿ ಎನ್ನುವರ ಜೊತೆ ಸಂಬಂಧ ಆಯ್ತು. ಇದರಿಂದಾಗಿ ಪ್ರಿಯಕರ ಕೃಷ್ಣಮೂರ್ತಿ ಜೊತೆ ಈ ಇಮ್ತಿಯಾಜ್ ಅಹಮದ್ನನ್ನ ಕಬ್ಬಿಣದ ರಾಡ್ನಿಂದ ಹೊಡೆದು ಕೊಲೆ ಮಾಡಿದ್ರು. ನಂತರ ಕೃಷ್ಣಮೂರ್ತಿ ತನ್ನ ಸ್ನೇಹಿತ ಶಿವರಾಜ್ ಜೊತೆ ಸೇರಿ ಇಮ್ತಿಯಾಜ್ ಅಹಮದ್ ಶವವನ್ನ ನದಿಗೆ ಎಸೆದಿದ್ರು. ಇನ್ನು ರಾಜ್ಯ ಹೈಕೋರ್ಟ್ ಮರಣದಂಡನೆ ದೃಢೀಕರಿಸಿದ ಬಳಿಕ ಶಿಕ್ಷೆಯನ್ನ ವಿಧಿಸಲು ಕೋರ್ಟ್ ಆದೇಶವನ್ನ ನೀಡಿದೆ. ಭಕ್ತರಿಗೆ ಕುಂಕುಮ ಇಡುವಂತ ವೇಳೆ ಅನುಚಿತ ವರ್ತನೆ ತೋರಿದ ಆರೋಪದ ಹಿನ್ನೆಲೆಯಲ್ಲಿ devarayanadurga ಅರ್ಚಕನ ಮೇಲೆ ಯುವಕರು ಹಲ್ಲೆ ಮಾಡಿರುವಂತಹ ಘಟನೆ ನಡೆದಿದೆ. ತುಮಕೂರಿನ ಹೊರವಲಯದಲ್ಲಿರುವಂತಹ devarayanadurga ದೇಗುಲದ ಅರ್ಚಕ ನಾಗಭೂಷಣ ಆಚಾರ್ಯರಿಗೆ ಮಹಿಳೆಯರು ಇಬ್ಬರು ಯುವಕರು ಸೇರ್ಕೊಂಡು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಕುಂಕುಮ ಇಡುವಂತ ವೇಳೆ ಮಹಿಳೆಯೊಂದಿಗೆ ಅನುಚಿತವಾಗಿ ನಡ್ಕೊಂಡಿದ್ದಾರೆ ಅನ್ನೋದಾಗಿ ಹಲ್ಲೆ ಮಾಡಲಾಗಿದೆ ಅನ್ನೋದು ತಿಳಿದು ಬಂದಿದೆ. ಮೂರ್ನಾಲ್ಕು ದಿನದ ಹಿಂದೆ ನಡೆದಿರುವಂತಹ ಘಟನೆ ಇದಾಗಿದ್ದು ಇದೀಗ ತಡವಾಗೂ ಬೆಳಕಿಗೆ ಬಂದಿದೆ. ಸದ್ಯ ಈ ಹಲ್ಲೆ ಮಾಡಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಬೈಕ್ ಹಾಗೂ ಟ್ಯಾಂಕರ್ ನಡುವೆ ನಡೆದಿರುವಂತಹ ಭೀಕರ ಅಪಘಾತದಲ್ಲಿ ವ್ಯಕ್ತಿಯೋರ್ವ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಈ ಘಟನೆ ನಡೆದಿದೆ. ಮೃತ ವ್ಯಕ್ತಿಯನ್ನ ಮಾರುತಿ ನಗರದ ನಿವಾಸಿ ಮೂವತ್ತಾರು ವರ್ಷದ ಫಾರೆಸ್ಟ್ ಗಾರ್ಡ್ ಕೆಂಪರಾಜು ಅಂತ ತಿಳಿದು ಬಂದಿದೆ. ಇನ್ನು ಬೈಕ್ ಚಲಿಸುತ್ತಿದ್ದಂತಹ ಸಂದರ್ಭದಲ್ಲಿ ರಾಜಣ್ಣನಿಗೆ ಗಂಭೀರ ಗಾಯಗಳಾಗಿದ್ದು ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹಿಂಬದಿಯಲ್ಲಿ ಕುಳಿತಿದ್ದ ಕೆಂಪರಾಜು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇನ್ನು ಟ್ಯಾಂಕರ್ ಸಮೇತ ಚಾಲಕನನ್ನ ಪೊಲೀಸರು ವಶಕ್ಕೂ ಪಡೆದಿದ್ದಾರೆ. ಮನೆ ಮುಂದೆ ಆಟ ಆಡ್ತಿದ್ದಂತ ಬಾಲಕನ ಮೇಲೆ ಬೀದಿ ನಾಯಿಯೊಂದು ದಾಳಿ ನಡೆಸಿದೆ. ಹನ್ನೊಂದು ವರ್ಷದ ಬಾಲಕ ಅಹಮದ್ ಅಲಿ ಖಾನ್ ಮೈನುದ್ದೀನ್ ಖಾನ್ ಮೇಲೆ ನಾಯಿ ದಾಳಿ ಮಾಡಿದೆ. ಇನ್ನು ದಾವಣಗೆರೆ ಜಿಲ್ಲೆಯ ಹರಿಹರ ಪಟ್ಟಣದ ಬಾತಿ ಶುಗರ್ ಕಂಪನಿ ಈ ರಸ್ತೆಯಲ್ಲಿರುವಂತಹ ಪ್ರಶಾಂತ್ ನಗರದಲ್ಲಿ ಘಟನೆ ಆಗಿರೋದು. ನಾಯಿ ದಾಳಿಗೆ ಗಂಭೀರವಾಗಿ ಗಾಯಗೊಂಡಿರುವಂತಹ ಬಾಲಕನನ್ನ ದಾವಣಗೆರೆಯ ಆಸ್ಪತ್ರೆಗೆ ದಾಖಲು ಮಾಡಿ ಸದ್ಯ ಐಸಿಯುನಲ್ಲಿ ಚಿಕಿತ್ಸೆ ಕೊಡಲಾಗ್ತಿದೆ. ಈ ಸಂಬಂಧ ಹರಿಹರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.